Welcome to Swetha Raghu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಹೆಲ್ದಿ ರೆಸಿಪಿ ಮಾಡೋಣ. ಏನು ಅಂತ ಅಂದರೆ ಪಾಲಕ್ ಚಪಾತಿ ಮಾಡ್ತಾಯಿದ್ದೀನಿ. ಪಾಲಕ್ ಚಪಾತಿ ಮಾಡೋದಕ್ಕೋಸ್ಕರ ಪಾಲಕ್ ತೊಗೊಂಡಿದ್ದೀನಿ, ಸೊಪ್ಪು. ಇದು ತುಂಬ ಹೈ ಪ್ರೋಟೀನು. ಪಾಲಕ್ಕು ಆವಾಗ ಆವಾಗ ಸೇವಿಸೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ಮಕ್ಕಳಿಗೆಲ್ಲ ಸೊಪ್ಪು ತಿನ್ನೋದಿಲ್ವಲ್ಲ, ಹಾಗಾಗಿ ಈ ಥರ ಮಾಡಿಕೊಟ್ರೆ ಡಿಫ್ರೆಂಟಾಗಿರುತ್ತೆ ಅಂತ ತಿಂತಾರೆ ಇಷ್ಟಪಟ್ಟು. ನೋಡಿ, ಈಗ ನಾನು ಸೊಪ್ಪನ್ನು ತೊಗೊಂಡಿದ್ದೀನಲ್ವ, ಪಾಲಕ್ ಸೊಪ್ಪು ಬಿಡಿಸ್ಕೊಂಡಿರೋದನ್ನು ಇವಾಗ ಬಿಸಿನೀರಿಗೆ ಹಾಕಿ ಕುದಿಸ್ಕೊಂಡಿದ್ದೀನಿ ಒಂದು 5 ನಿಮಿಷ. ಕುದ್ಮೇಲೆ ನಾನೀಗ ಅದನ್ನು ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ತಣ್ಣಗಾದ ನಂತರ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಹಾಕೋತೀನಿ, ಯಾಕೆಂದರೆ ಫ್ಲೇವರ್ ಇರಲಿ ಅಂತ. ಹಾಗೆ ನೋಡಿ, ಇವಾಗ ಹಿಟ್ಟಿಗೆ ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ತೊಗೊಂಡಿರೋದಕ್ಕೆ ಹಾಕಿ ಕಲಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಸಾಫ್ಟಾಗಿದ್ದರೆ ಸಾಕು. ಈಗ ಒಂದು ಅರ್ಧ ಗಂಟೆ ನೆನೆಲಿ ಅಂತ ಬಿಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ. ವಾರಕ್ಕೊಂದು 2 ಸತಿ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ. ತುಂಬ high protein, rich in proteins ಇದು. ನಾರ್ಮಲಾಗಿ ಸೊಪ್ಪು ಸಾಂಬಾರು ಅದು ಇದು ಮಾಡೋದಕ್ಕಿಂತ ಇದೊಂಥರ ಯೂನಿಕಾಗೂ ಇರುತ್ತೆ, ಡಿಫ್ರೆಂಟಾಗಿರುತ್ತೆ. ಲಂಚ್ ಬಾಕ್ಸ್ಗೆಲ್ಲ ಒಂಥರ ಚೆನ್ನಾಗೂ ಇರುತ್ತೆ, ಗ್ರೀನ್ ಚಪಾತಿ ಥರನೂ ಇರುತ್ತೆ. ನೋಡಿ, ಮಾಡೋದಕ್ಕೆ ಎಷ್ಟು ಈಸಿ ಮತ್ತು ಸುಲಭವಾಗಿ ಪಟ್ಟಂತ ಮಾಡ್ಕೊಂಡು ಬಿಡ್ಬೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕಿ ಫ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಇನ್ನು ಫ್ಲೇವರ್ ಜಾಸ್ತಿ ಕೊಡುತ್ತೆ. ನಮ್ಮ ಮಕ್ಳಿಗಂತೂ ತುಂಬ ಇಷ್ಟ ಆಯಿತು. ನಿಮ್ಮ ಮನೇಲೂ ಹೀಗೆ ಮಕ್ಕಳಿದ್ರೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನಾನು ಗ್ರೇವಿಯಾಗಿ ಬಟರ್ ಪನ್ನೀರ್ ಮಸಾಲ ನಾನು ಗ್ರೇವಿಯಾಗಿ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು, ಎರಡಕ್ಕೂ ಕಾಂಬಿನೇಷನು ಸಕ್ಕತ್ತಾಗಿತ್ತು. ಹೋಟೆಲ್ ಥರನೇ ಆಗಿದೆ. ನೋಡಿ, ನನ್ನ ಮಕ್ಕಳು ರಿವ್ಯೂ ಕೊಡ್ತಾ ಇದ್ದಾರೆ.
ಸಖತ್ತಾಗಿದೆ. ಸ್ಪೈಸಿ, ಯಮ್ಮಿ, ಸಖತ್ತಾಗಿದೆ. ಚೆನ್ನಾಗಿದೆ. ಯಮ್ಮಿ ಯಮ್ಮಿ, ಚೆನ್ನಾಗಿದೆ. ನೀವು ಮಾಡ್ಕೊಂತೀವಿ, ಚೆನ್ನಾಗಿದೆ. ರಿವ್ಯೂ.
ಏನಾದರೂ ಈ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ. Thank you for watching.